ಅಣ್ಣ, ಈ ಕಡೆ ನೋಡಿ ಅಣ್ಣ, ಈ ಕಡೆ
ಅಲ್ಲಿ ನೋಡಕ್ಕ, ಹಳ್ಳಿಗ್ರಿ ಇವಾಗ ಏನಕ್ಕೆ ಕೈ ಕೆಳಗಡೆ
ಅಣ್ಣ, ಈ ಕಡೆ, ಈ ಕಡೆ. ಕ್ಯಾಂಡಿಡೇಟ್ ಮಾತ್ರ ಇರಲಿ, ಬೇರೆಯವರೆಲ್ಲ ಕೈ, ಬೇರೆಯವ್ರು ಇಳಿಸ್ಬಿಡ್ರಿ, ಬೇರೆಯವ್ರ ಕೈ ಇಳಿಸಿ, ಬೇರೆಯವ್ರು ಇಳಿಸ್ಬಿಡಿ.
ಅವರು ಗೆದ್ದಿರ, ಅವ್ರು ಗೆದ್ದಾರೆ ಸರ್. ಅದಕ್ಕೆ ಮತ್ತೆ ನಾಗೇಶ್ವರ ಅಷ್ಟೇ ಒಂದು ಕೇಸ್.
ನಾಗೇಶ್ ಅಂದ್ಬಿಟ್ಟು.
ನಾಗೇಶ್ ಗೊತ್ತು, ಲಾಯರು ಸರ್. ಹೇಳ್ಬಿಡಿ ಸರ್, ಫಲಿತಾಂಶದ ಬಗ್ಗೆ ಹೇಳಿ ಸರ್.
ಇನ್ನ ಬರ್ಲಿ, ಎಲ್ಲ ಬಂದ್ ನೋಡ್ರಿ.
ಅಲ್ಲ, ನಿಮ್ದು ಹೇಳಿ, ನಿಮ್ದು ಮಾತ್ರ ಹೇಳಿ. ನೀವು ಹೇಳಿ.
ಏನೇ ಸರ್?
17 ಈಕ್ವಲ್ 1 ಅನ್ನಂಗಿದ್ದು ಚುನಾವಣೆ, ಅದಕ್ಕೆ ನೀವು ಹೇಳಿ ಸರ್, ಏನಾಯ್ತು ಚುನಾವಣೆ?
ಏನಿಲ್ಲ, ಏನಿವತ್ತು ಗೆಲುವಿದೆ, 6ನೇ ನಂಬರು ವಾರ್ಡ್ನಿಂದ ಅಭ್ಯರ್ಥಿಯಾಗಿ ನಾನು ಗೆದ್ದಿದ್ದೀನಿ ಅಂದರೆ ಅದ ಗೆಲುವು ನಮ್ಮ ಸುಳ್ದೇನಹಳ್ಳಿ ವಿಶ್ವನಗರ ಮತದಾರ ಬಂಧುಗಳ ಗೆಲುವು ಅಂತೇಳಿ ನಾನು ಭಾವಿಸ್ತೇನೆ.
ಸರ್, ಸೆಂಟರ್ ನೋಡಿ.
ಈ ಚುನಾವಣೆ ಯಾವ ರೀತಿ ಇತ್ತು ಅಂದರೆ ನೇರ ನೇರವಾಗಿ ಒಂದು ವ್ಯಕ್ತಿನ ತುಳಿಯುವಂಥ ಕೆಲಸ ಮಾಡಿದ್ರು. ಅದ ಜನ ಇದಕ್ಕೆ ಬಲವಾಗಿ ಅಭಿವೃದ್ಧಿಗೆ ಗೆಲುವು ಅಂತೇಳಿ ನಾನು ಭಾವಿಸ್ತೇನೆ.
ಪಟ್ಟಣ ಪಂಚಾಯತಿ ಚುನಾವಣೆ ಇಷ್ಟೊಂದು ಪೈಪೋಟಿ ಬೇಕಿತ್ತ ಸರ್?
ಬೇಕಾಗಿರಲಿಲ್ಲ, ಅವರೇ ತೋರಿಸ್ಕೊಟ್ಟಿದ್ದಾರೆ. ಜನ ಮತ ಬಾಂಧವರು ಇವತ್ತು ಉತ್ತರ ಕೊಟ್ಟಿದ್ದಾರೆ.
ಸರ್, ನೀವು ಕೆಲವೊಂದು ಅಭಿವೃದ್ಧಿ ಕೆಲಸಗಳು ಮಾಡಿದ್ರೆ ಅದಕ್ಕೂ ಅಡ್ಡೆ ಆಗಿತ್ತು.
ಸರ್, ಎಷ್ಟು ಮಾರ್ಜಿನ್ ನಿರೀಕ್ಷೆ ಮಾಡಿದ್ರೆ, ಎಷ್ಟು ಮಾರ್ಜಿನ್ ಬಂದಿದೆ ನೀವು?
ನಾವು ಒಂದು 250 ಗಂಟೆ ನಿಂತಿದ್ವಿ, ಅದು 205 ಲೀಡ್ ಬಂದಿದೆ.
ಈ ಶಾಸಕರು ಮತ್ತೆ ಅಲ್ಲಿರ್ತಕ್ಕಂಥ MLC ಅವರೆಲ್ಲ ತಮ್ಮ ವಿರುದ್ಧವಾಗಿ ಬಿರುಸು ಪ್ರಚಾರ ಮಾಡಿದ್ರು.
ಹೌದು,
ಏನಾಯ್ತು ಕೊನೆಗೆ ಅದು ರಿಸಲ್ಟ್?
ಇವತ್ತು ಜನಗಳೇ ಉತ್ತರ ಕೊಟ್ಟಿದ್ದಾರೆ ಅವ್ರಿಗೆ. ಏನು ಅವರು ಶಾಸಕರು ಇವರು ಹೇಳ್ತಾ ಇದ್ರು, ಹೇಳಿಕೆಗಳು ಟೀಕೆ ಪ್ರವಾಹಗಳು ಮಾಡ್ತಾ ಇದ್ರು. ಇವತ್ತು ಜನನೇ ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ಒಂದು ವ್ಯಕ್ತಿ ವಿರುದ್ಧವಾಗಿ ಸರ್ಕಾರ ಮತ್ತೆ ಶಾಸಕರು ಮತ್ತೆ MLCಗಳು ಏನು ಇವತ್ತು ಗದಾಪ್ರವಾಹ ಮಾಡಿ ಎಲ್ಲ ಕೀಳು ಮಟ್ಟದ ರಾಜಕಾರಣ ಮಾಡ್ತಾ ಇದ್ರು, ಅದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ.
ಅಧ್ಯಕ್ಷರು ಯಾರಾಗ್ತಾರೆ ಸರ್?
ನೋಡೋಣ, ತೀರ್ಮಾನ.